Hello friends, good afternoon ಎಲ್ಲರಿಗೂ. ಇವತ್ತೊಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ, ನೀವು ಕೂಡ ನೋಡ್ಕೊಂಬನ್ನಿ. ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು. ಓಕೆ,
ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಿಮಗೆ ಒಂದು ರೆಸಿಪಿ ಮಾಡೋದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಸ್ವೀಟ್ ರೆಸಿಪಿ. ಇದು ಸೂಜಿ ರವೆ, ನೀವು ನೋಡ್ಬೋದು ಸೂಜಿ ರವೆ. ಈ ಸೂಜಿ ರವದ್ದು ಒಂದು ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ, ಒಂದು ಹಲ್ವಾ ಮಾಡೋಣ ಅಂತ, ಒಂದು ಸ್ವೀಟ್, ಒಂದು ಹಲ್ವಾ ಏನು ಬೇಕಾದರೆ ಹೇಳ್ಬೋದು, ಅದನ್ನು ಮಾಡೋಣ ಅಂತ ರೆಡಿ ಮಾಡಿಟ್ಕೊಂಡೀನಿ. ಈ ಲೋಟ ಐತಲ್ಲ, ಇದು ಟೀ ಕುಡಿಯೋ ಲೋಟ. ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟ ನಾನು ಸೂಜಿ ರವೆ ತೊಗೊಂಡೀನಿ. ಇಲ್ಲ ಐತೆ ನೋಡಿರಿ, ಇದು ಸೂಜಿ ರವೆ. ಈ ಲೋಟದಲ್ಲಿ ಒಂದು ಲೋಟ ಸೂಜಿ ರವೆ, ಒಂದು ಲೋಟ ಸಕ್ಕರೆ, ಹಾಗೆ ಅರ್ಧ ಲೋಟ ತುಪ್ಪ ತೊಗೊಂಡೀನಿ. ಹಾಗೆ ಸ್ವಲ್ಪ ಕೇಸರಿನ ನೆನೆಸಿ ಇಟ್ಕೊಂಡೀನಿ ಒಂದು ಸಣ್ಣದ ಲೋಟದಲ್ಲಿ. ಹಾಗೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಒಂದು ಏಲಕ್ಕಿನ ಇಟ್ಕೊಂಡೇನಿ. ಇದನ್ನು ಕುಟ್ಟಿ ಹಾಕ್ತೀನಿ. ಇದನ್ನೆಲ್ಲ ಪೀಸ್ ಪೀಸ್ ಮಾಡ್ಕೋಬೇಕು ಇವನ್ನ. ಹಾಗೆ ಇದಕ್ಕೊಂದು ಮುಖ್ಯವಾಗಿ ಇದಕ್ಕೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೀನಿ. ಅದು ಏನು ಅಂತಲ್ಲ, ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಅದರ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನು ನಾನು ಮಾಡೋವಾಗ ತೋರಿಸ್ತೀನಿ. ನೋಡಿರಿ, ಈಗ ಸೂಜಿ ಹಲ್ವಾ ಮಾಡೋದಕ್ಕೆ, ಸೂಜಿ ರವಾದ ಹಲ್ವಾ ಮಾಡೋದಕ್ಕೆ ಇಷ್ಟೆಲ್ಲ ಸಾಮಾನುಗಳು ಬೇಕು. ಈಗ ಗ್ಯಾಸನ್ನು ಹಚ್ಚಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಬಾಣಲೆ ಇಟ್ಕೊಂಡನಿ. ಈಗ ಇದಕ್ಕೆ ತುಪ್ಪ ಹಾಕೋಣ. ತುಪ್ಪ ಎಷ್ಟಂದರೆ ಸ್ವಲ್ಪ ಹಾಕೋಣ, ಇಷ್ಟು ತುಪ್ಪ ಹಾಕೋಣ. ಈಗ ಇದು ತುಪ್ಪ ಕಾಯೋ ಅಷ್ಟೊತ್ತಿಗೆ ಈ ನಾ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ದ್ರಾಕ್ಷಿ ಗೋಡಂಬಿನ ಹುರ್ಕೊಳ್ಳೋಣ. ನೋಡಿರಿ, ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು. ಹುರಿದು ಇದನ್ನು ತೆಕ್ಕೋಬೇಕು. ಈಗ ದ್ರಾಕ್ಷಿನ ಹುರಿದು ತಕ್ಕೊಂಡೆ. ಇದೇ ತುಪ್ಪದಲ್ಲಿ ನಾನು ಸೂಜಿ ರವೆ ಹಾಕಿ ಹುರಿತೇನೆ. ಸೂಜಿ ರವೆ ಹೆಂಗೆ ಹುರಿಬೇಕಂದ್ರೆ ಇದು ಘಮ ಬರೋ ತನಕ ಹುರಿಬೇಕು. ಇದಕ್ಕೆ ನಾನು ಇನ್ನೂ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತೀನಿ.
ಓಕೆ, ನೀವು ತುಪ್ಪನ ಎಷ್ಟು ಬಳಸ್ತೀರೋ ಅಷ್ಟು ಚೆನ್ನಾಗಿ, ಅಷ್ಟು ಪರ್ಫೆಕ್ಟಾಗಿ ಬರ್ತೈತಿದು. ಸ್ವಲ್ಪ ಬಾಣಲಿ ಅತ್ತಾಗಿತ್ತಾಗ ಓಡಾಡ್ತೈತಿ. ಓಕೆ, ನೋಡಿರಿ, ಈ ರೀತಿ ಇದನ್ನು ಚೆನ್ನಾಗಿ ಘಮ ಬರೋ ತನಕ ಹುರಿಬೇಕು. ಓಕೆ ನೋಡಿರಿ, ಈ ಟೈಮಲ್ಲಿ ನಾನು ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆ ಅಂತ ಹೇಳಿದ್ದೆ. ಅದೇ ಇದು ಹಸಿ ಕಡಲೆ ಹಿಟ್ಟು. 1 ಟೀ ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟು ಹಾಕಿದ್ದೀನಿ. ಈಗ ಇದನ್ನು ಅಷ್ಟನ್ನು ಚೆನ್ನಾಗಿ ಹುರಿಬೇಕು. ಘಮ ಬರೋ ತನಕ ಇದನ್ನು ಸುಮ್ಮನೆ ಹುರಿತಾನೇ ಇರಬೇಕು. ನೋಡಿರಿ, ಈಗ ಇದು ಚೆನ್ನಾಗಿ ಘಮ ಬರೋ ತನಕ ಹುರಿತು, ಸ್ವಲ್ಪ ಸೀದಕ್ಕೆ ಸ್ಟಾರ್ಟ್ ಆಯ್ತು. ಈಗ ಇದಕ್ಕೆ 3 ಲೋಟ ನೀರು ಹಾಕೋಣ. ಈ ಲೋಟದಲ್ಲಿ 3 ಲೋಟ ನಾನು ನೀರು ಹಾಕಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಮಾತ್ರ ಲೋ ಫ್ಲೇಮಲ್ಲೇ ಇರಬೇಕಿದು, ಸಿಮ್ಮಲ್ಲೇ ಇರಬೇಕು. ಈ ರೀತಿ ಕೈ ಆಡ್ತಾನೇ ಇರಬೇಕು ಇದನ್ನು. ಈಗ ನೋಡ್ರಿ, ಇದು ಒಂದು ಗಟ್ಟಿ ಹದಕ್ಕೆ ಬರ್ತಾ ಐತಿ. ಈಗ ಇದಕ್ಕೆ ಒಂದು ಪ್ಲೇಟ್ನ ಬಾಯಿ ಮುಚ್ಚಿಡೋಣ. ಗ್ಯಾಸು ಲೋ ಫ್ಲೇಮಲ್ಲೇ ಇರಬೇಕು. ಈಗ ಇದು ಗಟ್ಟಿ ಆಗ್ತಾ ಐತಿ. ಈ ಗಟ್ಟಿ ಆದ ಹಾಗೆ ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡೋಣ. ಸಕ್ಕರೆ ಹಾಕಿ ತಿರುಗಿಸ್ಬೇಕು. ಇದೇ ಟೈಮಲ್ಲಿ ನೆನೆಸಿದಂಥ ಕೇಸರಿ ಹಾಕೋಣ. ಕೇಸರಿ ಕೂಡ ಹಾಕಿ ತಿರುಗಿಸ್ತಾನೇ ಇರಬೇಕು. ಇದೇ ರೀತಿ ತಳ ಹಿಡಿಲಿಲ್ದಂಗೆ ತಿರುಗಿಸ್ತಾನೇ ಇರಬೇಕು. ಈ ರೀತಿ ಗಟ್ಟಿ ಬರತನ ಇದನ್ನು ಕೈಯಾಡ್ತಾನೇ ಇರಬೇಕು. ನೋಡಿರಿ, ಈ ರೀತಿ ಬಂದೈತಿ. ಈಗ ಇದಕ್ಕೆ ಲಾಸ್ಟಿಗೆ ನಾವು ಹುರಿದಿಟ್ಕೊಂಡಿರುವಂಥ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ವಲ್ಲ ಅವನ್ನ ಹಾಕಿದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಹಾಕಿ. ನೋಡಿರಿ, ಈ ರೀತಿ ಬರ್ತೈತಿದು. ನೀವು ಬೇಕಾದರೆ ಒಂದು ಲೋಟ ತುಪ್ಪ ಬೇಕಾದರೂ ನೀವು ಹಾಕ್ಕೋಬೋದು. ಇದಾಗಿದೆ. ಗ್ಯಾಸನ್ನು ನೋಡಿ, ತುಪ್ಪ ಎಲ್ಲ ಹೆಂಗೆ ಕಾಣಿಸ್ತಾ ಐತಿ ಇದ್ರಾಗೆ. ಓಕೆ, ಇದನ್ನು ಗ್ಯಾಸನ್ನು ಆಫ್ ಮಾಡಿ ಕೆಳಗೆ ಇಟ್ಬಿಡೋಣ, ಬಾಯಿ ಮುಚ್ಚಿ ಇಟ್ಬಿಡೋಣ.
ನೋಡಿರಿ, ಸೂಜಿ ಹಲ್ವಾ ಈಗ ರೆಡಿ ಆಯಿತು, ರೆಡಿ ಟು ಈಟ್. ಬರೀ ಜಾಸ್ತಿ ತುಪ್ಪ ಹಾಕಿದ್ರಿಂದ ನೋಡಿರಿ ತುಪ್ಪ ಹೇಗೆ ಮೇಲೆ ಕಾಣಿಸ್ತಾ ಇದೆ ಅಂತ. ಓಕೆ, I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್.